ಹಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಶಾಂತಿ ಮನೋಜ್ಗೆ ಹೇಳ್ತಾ ಇರ್ತಾರೆ, ಅಯ್ಯೋ ಆ ಡೂಪ್ಲಿಕೇಟ್ ಒಡವೆಗಳನ್ನು ಬೇಗ ನಾವು ಒರಿಜಿನಲ್ ಮಾಡಬೇಕು, ಹೇಗಾದರೂ ಮಾಡಿ ನೀನು ಮಾಡು, ಹೇಗಾದರೂ ದುಡ್ಡು ಅರೇಂಜ್ ಮಾಡು ಅಂತ ಹೇಳಿ ಹೇಳ್ತಿರ್ತಾರೆ. ಅಯ್ಯೋ ಹೇಗಾಗುತ್ತಮ್ಮ, ಸೇಲ್ಸೇ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ನನಗೂ ಗೊತ್ತಾಗ್ತಾ ಇಲ್ಲ, ಹೀಗೆ ಮಾಡ್ತಾ ಇರೋ ಆ ಸೂರ್ಯ ನಮ್ಮನ್ನಿಬ್ಬರನ್ನೂ ಮತ್ತೆ ಕತ್ತಿಡಿದು ಹೊರಗಡೆನೆ ದಬ್ಬಿಡ್ತಾನೆ, ಎಲ್ಲ ಕಂಡಿಡಿದು ನೋಡ್ತಿರು ನೀನು ಅಂತ ಹೇಳಿ ಹೇಳ್ತಿರ್ತಾರೆ. ಈ ಕಡೆ ನೋಡಿದರೆ ಮೀನಾ ಆ ಪಾತ್ರೆಗಳನ್ನು ಕುಗ್ತಾ ಕುಗ್ತಾ ಪಾತ್ರೆ ತೊಳಿತಿರ್ತಾಳೆ. ಆಗ ಈ ಕಡೆ ಸೂರ್ಯ, ಏನೇ ಏನಾಯಿತು ಮೀನಾ ನಿನಗೆ ಅಂತ ಹೇಳಿ ಒದರ್ತಾ ಬರ್ತಾನೆ. ಇಲ್ಲ, ನನಗೆ ನಿಮ್ಮಮ್ಮ ಯಾವಾಗಲೂ ಆ ಒಡವೆ ಮೇಲೇನೂ ನನ್ನ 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 ಮನೆಯವರು ನಂದೇ ಹೇಳ್ತಾರೆ, ತಾವೇನು ಮಾಡ್ತೀವಿ ತಾವಿಲ್ಲ ಅನ್ನೋದು ಗೊತ್ತಾಗೋದಿಲ್ಲ, ನನ್ನ ಮೇಲೇ ಹಾಕ್ತಾರೆ, ನಮ್ಮ ಮನೆಯವ್ರ ಮೇಲೇ ಹಾಕ್ತಾರೆ, ಏನು ತಿಳ್ಕೊಂಡಿದ್ದಾರೋ ಏನೋ ಅಂತ ಹೇಳಿ ಜೋರಾಗಿ ಮಾತಾಡ್ತಿರ್ತಾಳೆ. ಆಗ ಈ ಕಡೆ ಸೂರ್ಯ, ಏನು ಮಾಡೋದೇ, ನಿನಗಂತ ಅಲ್ಲ ನನಗೂ ಹಾಗೆ ಮಾಡ್ತಾರೆ, ನೋಡಿದಿಲ್ಲ ನೀನು ಅಂತ ಇಲ್ಲಿ ಹೇಳ್ತಾರೆ. ಆಗ ಅಲ್ಲ ರೀ, ಇದಕ್ಕೊಂದು ಉಪಾಯ ಕಂಡುಹಿಡಿಲೇಬೇಕು, ಯಾರು ಅದನ್ನು ಮಾಡಿದ್ದು, ಯಾಕೆ ಮಾಡಿದ್ದು, ಅವರಿಬ್ಬರು ಯಾಕೆ ಈ ರೀತಿ ಆಡ್ತಿದ್ದಾರೆ ಅನ್ನೋದನ್ನು ಕಂಡುಹಿಡಿಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸೂರ್ಯ, ಹೌದು ಕಣೆ, ಇದಕ್ಕೆಲ್ಲ ಒಂದು ಉಪಾಯ ನಾನು ಕಂಡುಹಿಡ್ದೇ ಹಿಡಿತೀನಿ, ಇದನ್ನು ಹೇಗೆ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಆ ಡೂಪ್ಲಿಕೇಟ್ ಒಡವೆಗಳನ್ನು ಎಲ್ಲಿಂದ ತಂದರು ಅಂತ ಹೇಳಿ ನೋಡಬೇಕು ಅಂತ ಹೇಳಿದಾಗ, ಅಯ್ಯೋ ಕಣ್ರಿ, ಇಲ್ಲೇ ಎಲ್ಲಾದರೂ ಇರುವ ಅಂಗಡಿಗಳಿಂದನೇ ತಂದಿರ್ಬೋದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಹೌದು, ವಾಯ್ಸ್ ಚೇಂಜ್ ಮಾಡಿಕೊಂಡು ಮಾತಾಡಿದರೆ ನೀವು ಇಲ್ಲಿಂದ ತೊಗೊಂಡು ಬಂದಿದ್ದೀರಾ, ಅವಾಗ ಬಾಯ್ ಬಿಡ್ಬೋದಾ ಅಂತ ಹೇಳಿ ಇಬ್ಬರು ಡಿಸ್ಕಷನ್ ಮಾಡ್ತಿರ್ತಾರೆ. ಆದರೆ ವಾಯ್ಸ್ ಗೊತ್ತಾಗುತ್ತಲ್ರಿ ಅಂದಾಗ, ಹಾಗಾದರೆ ನೀನೇ ಮಾತಾಡ್ಬೇಡು ಮೀನಾ ಅಂತ ಹೇಳಿದರೆ, ಅಯ್ಯೋ ನಂಗೆ ಬರೋದಿಲ್ಲ ಕಣ್ರಿ ಅಂತ ಹೇಳಿ ಮೀನಾ ಅಂತಾಳೆ. ಆಗ ಸೂರ್ಯ ಒಂದು ಪ್ಲೇ ಪ್ಲ್ಯಾನ್ ಮಾಡ್ತಾನೆ, ಯಾರಾದರೂ ಗೊತ್ತಿರ್ಬೋದಾ ನಿನಗೆ ಅಂತ ಅಂದಾಗ, ಆ ಶ್ರುತಿ ಇದ್ದಾರಲ್ವ, ಅವರೇ ಇದ್ದರೂ ಆ್ಯಕ್ಟಿಂಗ್ ಮಾಡ್ತಾರೆ, ಅವರಿಂದ ಮಾತಾಡಿಸ್ಬೋದು ಅಂತ ಹೇಳಿ ಮೀನಾ ಅಂತಾಳೆ. ಓ ಆ ಸೋನ್ ಪಾಪಡಿನ ನನಗೆ ಆ ಕಂಡ್ರೇ ಆಗೋದಿಲ್ಲ, ಅವಳು ಒಂಥರ ದಿಮಾಕಿಂದ ಮಾತಾಡ್ತಾಳೆ, ಬೇಡ ಅಂತ ಹೇಳಿ ಸೂರ್ಯ ಅಂತಿರ್ಬೇಕಾದ್ರೆ, ಇಲ್ಲ ಕಣ್ರಿ ನಾ ಹೇಳಿದರೆ ಒಪ್ಕೊತಾಳೆ ಅಂತ ಮೀನಾ ಹೇಳ್ತಾಳೆ. ಹಾಗಾದರೆ ಕೇಳು ಆ ಸೋನ್ ಪಾಪಡಿನ, ಒಂದು ಬೇರೆ ಕಡೆ ಎಲ್ಲಾದರೂ ಮೀಟ್ ಆಗೋಕೆ ಹೇಳು ಅಂತ ಹೇಳಿದಾಗ, ಅಯ್ಯೋ ಅವ್ರ ಮನೆಯಲ್ಲಿಲ್ಲ, ಹೌದು ಎಲ್ಲಾದರೂ ಮೀಟ್ ಆಗೋಣ ಅಂತ ಹೇಳಿ ಅವರಿಗೆ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹಾಗಾದರೆ ಹೇಳಿಬಿಡು, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಸೋನ್ ಪಾಪಡಿಗೆ ಹೇಳು ಅಂತ ಹೇಳಿದಾಗ ಶ್ರುತಿಗೆ ಕಾಲ್ ಮಾಡಿ ಹೇಳ್ತಾರೆ ಅವರು. ಆಯಿತು ಅಂತ ಹೇಳಿ ಅವರು ಒಂದು ಹೋಟೆಲ್ಗೆ ಹೋಗ್ತಿರ್ತಾರೆ. ಆಗ ರವಿಗೆ ಈ ವಿಷಯ ಗೊತ್ತಿರೋದಿಲ್ಲ. ಯಾಕೆ ಏನು ಊಟ ಮಾಡೋಕ್ಕೆ ಬಂದಿದೀಯಾ ಅಂತ ಹೇಳಿ ಕೇಳಿದಾಗ ರವಿ ಶ್ರುತಿನ, ಇಲ್ಲ ಇಲ್ಲ, ಇವರು ಮೀನಾ ಮತ್ತು ಸೂರ್ಯ ಅವರು ಬರ್ತೀನಿ ಅಂದಿದ್ದಾರೆ, ಅದಕ್ಕೆ ನಾನು ಇಲ್ಲಿದ್ದೀನಿ ಅಂತ ಹೇಳಿದಾಗ, ಯಾಕೆ ಯಾಕೆ ಬರ್ತಾ ಇದ್ದೀರಾ ಅಂತ ರವಿ ಕೇಳ್ತಾನೆ. ಇಲ್ಲ, ಒಂದೇನೋ ಮುಖ್ಯವಾದ ವಿಷಯನ ಮಾತಾಡಬೇಕಂತ ಬರ್ತಿದ್ದಾರೆ ಅವರು ಅಂತ ಹೇಳಿ ಹೇಳ್ತಾರೆ. ಆಗ ಏನದು ಮುಖ್ಯವಾದ ವಿಷಯ ಅಂತ ರವಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಸೂರ್ಯ ಮೀನಾ ಬರ್ತಾರೆ. ಬಂದು ಅವರೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಕೂತ್ಕೊತಾರೆ, ಹೇಳ್ತಾರೆ ನಡೆದಿದ್ದ ವಿಷಯನ. ಈ ಡೂಪ್ಲಿಕೇಟ್ ಒಡವೆಗಳನ್ನು ಯಾವುದೋ ಒಂದು ಶಾಪಿಂದನೇ ತಂದಿರಬೇಕು, ಅದು ವಾಯ್ಸ್ ಚೇಂಜ್ ಮಾಡಿಕೊಂಡು ಮಾತಾಡಿದರೆ ಏನಾದರೂ ಡೌಟ್ ಬರ್ಬೋದು, ಅದಕ್ಕೆ ಅವ್ರಿಗೆ ಹೇಗೆ ಮಾತಾಡಬೇಕು ಅಂತ ಡಿಸ್ಕಷನ್ ಮಾಡ್ತಿರ್ತಾರೆ. ಈಗ ಶ್ರುತಿಯಿಂದನೇ ಮಾತಾಡಿಸ್ಬೇಕು, ಅವರಿದ್ದರು ಆರ್ಟಿಸ್ಟ್ ಅಲ್ವಾ ಅಂತ ಹೇಳಿ ಸೂರ್ಯ ಹೇಳಿದಾಗ ಬೇಡ ಬೇಡ ಅಂತ ರವಿ ಹೇಳ್ತಾನೆ. ಏನು ರವಿ ನೀನು ಹಂಗೆ ಹೇಳ್ತಿದ್ಯಾ, ರಿಸ್ಕ್ ತೊಗೊಳ್ಳೇಬೇಕು ಅಂತ ಶ್ರುತಿ ಓಕೆ ಅಂದ್ಬಿಡ್ತಾಳೆ. ಆಗ ನೀನು ಮಾತಾಡ್ತೀಯಲ್ವಾ ಸೋನ್ ಪಾಪಡಿ ಅಂತ ಹೇಳಿದಾಗ, ಅಯ್ಯೋ ಸೂರ್ಯ ಅವರೇ ನಾನು ಮಾತಾಡ್ತೀನಿ, ನೀವೇನು ಹೆದರ್ಕೋಬೇಡಿ ಅಂತ ಹೇಳಿ ಅಲ್ಲಿ ಮನೋಜ್ಗೆ ಕಾಲ್ನ ಮಾಡ್ತಾರೆ ಶ್ರುತಿ ಅವರು. ಸರ್, ನೀವು ಕಾ ಇದು ತೊಗೊಂಡಿದ್ರಲ್ಲ, ನಮಗೆ ಆಫರ್ ಇದೆ, ಏನಾದರೂ ಬೇಕಿದ್ರೆ ಮತ್ತೆ ತೊಗೊಳಕ್ಕೆ ಬನ್ನಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನಾನೇನು ತೊಗೊಂಡಿದ್ದೆ, ಯಾರು ನೀವು, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಹಾಗೆ ಹೀಗೆ ಅಂತ ಹೇಳಿ ಗಾಬರಿಯಿಂದ ಬೈದು ಫೋನ್ ಕಟ್ ಮಾಡಿಬಿಡ್ತಾರೆ ಮನೋಜ್ ಅವರು. ಆಗ ಶ್ರುತಿಗೆ, ಅಯ್ಯೋ ಅವರು ಒಪ್ಕೊಳ್ಳಿಲ್ಲ ಮತ್ತು ಹೀಗೆ ಕಾಲ್ ಕಟ್ ಮಾಡಿದರು ಅಂತ ಹೇಳಿ ಸೂರ್ಯಂಗೆ ಹೇಳ್ತಿರ್ಬೇಕಾದ್ರೆ, ಹಾಗಾದರೆ ಅವನು ಹೆದರಿದಾನ ಅನಿಸುತ್ತೆ, ಅವನು ಗ್ಯಾರಂಟಿ ಹೆದರಿದಾನೆ, ಮತ್ತೇನು ಮಾಡಬೇಕು ಅಂತ ಯೋಚನೆ ಮಾಡಬೇಕು ನಾವೆಲ್ಲರೂ ಕೂತ್ಕೊಂಡು, ಇಲ್ಲಾಂದರೆ ಅವ್ರನ್ನ ನಾವು ಹಿಡಿಯೋಕ್ಕಾಗಲ್ಲ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ರವಿ, ಅಯ್ಯೋ ಇದೆಲ್ಲ ಯಾಕೆ ಬೇಕು, ಅವನು ಒಪ್ಕೊಂಡಿಲ್ವಲ್ಲ, ಒಪ್ಕೊಂಡಿದ್ರೆ ಅವನು ಆಗ್ತಿದ್ದ, ಇಲ್ಲ ಅಂದರೆ ಅವನು ತೊಗೊಂಡಿಲ್ಲ ಅನಿಸುತ್ತೆ ಅಂತ ರವಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನಿಂಗೇನು ಗೊತ್ತು, ನಾನು ಅವ್ರನ್ನ ಮಣ್ಣು ಮುಗಿಸೇ ಮುಗಿಸ್ತೀನಿ, ನೋಡ್ತಿರು ಹೇಗೆ ಮಾಡ್ತೀನಿ, ಅವ್ರನ್ನ ಕಂಡು ಹಿಡಿತೀನಿ ಅಂತ ಹೇಳಿ ಅಲ್ಲಿ ಸೂರ್ಯ ಹೇಳ್ತಾನೆ. ಆಗ ಹಾಗಾದರೆ ನಾವಿಬ್ಬರು ಹೋಗ್ತೀವಿ ಸೂರ್ಯ ಮೀನಾ ಅಂತ ಹೇಳಿ ಹೋಗ್ತಾರೆ ಸೂರ್ಯ ಮೀನಾ ಅಲ್ಲಿಂದ. ಈ ಕಡೆ ನೋಡಿದರೆ ರವಿ, ಯಾಕೆ ಬೇಕು ನಿಂಗೆಲ್ಲ ಇದನ್ನು ಅಂತ ಹೇಳಿ ಶ್ರುತಿಗೆ ಅಂತಿರ್ಬೇಕಾದ್ರೆ, ಏನಾಗುತ್ತೆ ಕಣ್ರಿ, ಹೆಲ್ಪ್ ಮಾಡೋದ್ರಿಂದ ನಮಗೂ ಚೆನ್ನಾಗಿ ಅನಿಸುತ್ತೆ, ಅವರ ಕಳ್ಳತನ ಬಯಲಿಗೆ ಬರುತ್ತೆ ಮತ್ತು ಒಡವೆ ಯಾರು ತೊಗೊಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ, ಅದಕ್ಕೆ ನಾನು ಹೆಲ್ಪ್ ಮಾಡೋಕ್ಕೆ ಒಪ್ಕೊಂಡೆ ಅಂತ ಹೇಳಿ ಅಂತಿರ್ತಾರೆ. ಆಗ ನೆಕ್ಸ್ಟ್ ಏನಾಗುತ್ತೆ, ಮನೋಜ್ ಮನೆಗೆ ಬರ್ತಾನೆ. ಬಂದು ಅಮ್ಮ ಅಮ್ಮ ಅಂತ ಕರೆದು ಶಾಂತಿನ ಕರೆದು, ಹೀಗಾಯ್ತಮ್ಮ, ಯಾರೋ ಕಾಲ್ ಮಾಡಿ ಈಗ ಕೇಳಿದರು, ಒರ್ಜಿನಲ್ ಒಡವೆಗಳನ್ನು ತೊಗೊಂಡ್ರೆ ಕಾಲ್ ಮಾಡೋದಿಲ್ಲ, ಇದೇನು ಡೂಪ್ಲಿಕೇಟ್ ಒಡವೆಗೆ ಕಾಲ್ ಮಾಡಿದ್ದಾರೆ ಅವರು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಏನೋ ಅಮ್ಮ ನನಗೆ ಯಾಕೋ ಆ ಸೂರ್ಯನ ಮಾಡಿದಾನೆ ಅನಿಸುತ್ತೆ, ನಾನು ಅದಕ್ಕೆ ಬೈದಿಟ್ಬಿಟ್ಟೆ, ಇನ್ನೊಂದ್ಸರಿ ಕಾಲ್ ಮಾಡಿರಬಾರ್ದು ಅವರು. ಹೌದು ಚೆನ್ನಾಗೇ ಮಾಡಿದೆ ನೀನು, ಆದರೂ ಆ ಒಡವೆಗಳನ್ನ ಒರ್ಜಿನಲ್ ಮಾಡಲೇಬೇಕು, ಇಲ್ಲಾಂದರೆ ನಮ್ಗೆ ಉಳಿಗಾಲ ಇಲ್ಲ ಅಂತ ಹೇಳಿ ಶಾಂತಿ ಹೇಳ್ತಿರ್ತಾಳೆ. ಹೌದಮ್ಮ, ಹೇಗೆ ಮಾಡೋದು ಗೊತ್ತಾಗ್ತಿಲ್ಲ ನನಗೆ, ನೋಡಿದ್ರೆ ಬಿಸ್ನೆಸ್ ಆಗ್ತಾಯಿಲ್ಲ, ಏನು ಮಾಡಬೇಕು ಏನೋ ಅಂತ. ಏನಾದರೂ ಬಿಸ್ನೆಸ್ ಆಗ್ತಿಲ್ಲ ಅಂತ ಕೂರಬೇಡ, ಅಲ್ಲಿ ಸೂರ್ಯ ನಮ್ಮನ್ನೆಲ್ಲ ಬಯಲಿಗೆ ತಂದುಬಿಡ್ತಾನೆ, ನೋಡ್ತಿರು, ಹೇಗಾದರೂ ಮಾಡಿ ಒರ್ಜಿನಲ್ ಒಡವೆಗಳನ್ನ ಮಾಡಿಸು ಅಂತ ಹೇಳಿ ಶಾಂತಿ ಹೇಳ್ತಾಳೆ ಮನೋಜ್ಗೆ.